ಎಲ್ಲರಿಗೂ ನಮಸ್ಕಾರ, Manjushreeskairuchiಗೆ ಸ್ವಾಗತ. ಇವತ್ತು ನಾನು ಹಾಗಲಕಾಯಿಯಿಂದ ರುಚಿಯಾದಂತಹ ತೊಕ್ಕು ಅಥವಾ ಗೊಜ್ಜನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. 15ರಿಂದ 20 ದಿನಗಳ ಕಾಲ ಆರಾಮಾಗಿ ಇದನ್ನು ಇಟ್ಕೊಂಡು ತಿನ್ಕೋಬೋದು. ನಾನಿಲ್ಲಿ ಹಾಗಲಕಾಯಿಯನ್ನು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದು ಕ್ಲೀನಾಗಿ ಉದ್ದಿ ಇಟ್ಕೋಬೇಕು. ನೀರಿನ ಅಂಶ ಜಾಸ್ತಿ ಇರಬಾರ್ದು. ಇದರ ಸಿಪ್ಪೆ ಎಲ್ಲ ತೆಗೆದು ಒಳಗಿನ ಬೀಜವನ್ನು ತೆಗೆದು, ಎಳೆ ಬೀಜ ಆಗಿದ್ದರೆ ನೀವು ಬೀಜ ಸಹಿತ ಮಾಡ್ಬೋದು. ನಾನಿಲ್ಲಿ ಬೆಳೆದಿರೋದ್ರಿಂದ ಬೀಜವನ್ನು ತೆಗೆದು ಎಷ್ಟು ಸಣ್ಣದಾಗಿ ಸಾಧ್ಯವೋ ಅಷ್ಟು ಸಣ್ಣದಾಗಿ ಹೆಚ್ಚಿ ಇಟ್ಕೋಬೇಕು. ಹಾಗಲಕಾಯಿ ಕಹಿ ಇಷ್ಟ ಇರೋರು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕೂಡ ಹೆಚ್ಕೋಬೋದು. ಸಣ್ಣದಾಗಿ ಹೆಚ್ಚಿದರೆ ತೊಕ್ಕಿನ ಥರ ಬರುತ್ತೆ, ಚೆನ್ನಾಗಿರುತ್ತೆ. ಇದನ್ನು ನೀವು ಅನ್ನದ ಜೊತೆಗೆ, ಚಪಾತಿ ಜೊತೆಗೆ, ದೋಸೆ ಜೊತೆಗೆಲ್ಲ ಹಾಕ್ಕೊಂಡು ತಿನ್ಬೋದು. ಅನ್ನದ ಜೊತೆಗಂತೂ ಬಿಸಿ ಬಿಸಿ ಅನ್ನದ ಜೊತೆಗೆ ಸೂಪರ್ ಆಗಿರುವಂತಹ ಕಾಂಬಿನೇಷನ್. ನಾನಿಲ್ಲಿ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕೋಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿಣವನ್ನು ಸೇರಿಸಿ ಚೆನ್ನಾಗಿ ಕಿವುಚಿ ನೀರು ಬಿಡೋದಕ್ಕೆ ಒಂದು 10ರಿಂದ 15 ನಿಮಿಷಗಳ ಕಾಲ ಹಾಗೆ ಇಡಬೇಕು. ಚೆನ್ನಾಗಿ ಕಿವುಚಿ ಅದನ್ನು ಒಂದು 10ರಿಂದ 15 ನಿಮಿಷಗಳ ಕಾಲ ಸೈಡಿಗೆ ಇಟ್ಕೋಬೇಕು. ನಿಮಗೆ ಕಹಿ ಇಷ್ಟ ಅಂತ ಇರೋರು ಈ ಸ್ಟೆಪ್ಪನ್ನು ನೀವು ಸ್ಕಿಪ್ ಮಾಡ್ಕೋಬೋದು. ಯಾಕೆಂದರೆ ಈ ಸ್ಟೆಪ್ ಯಾಕೆ ಅಂತಂದರೆ, ನೀವು ಚೆನ್ನಾಗಿ ಕಿವುಚಿದಾಗ ಅದರಲ್ಲಿರೋ ಕಹಿ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಅದನ್ನು ಹಿಂಡಿ ಆ ನೀರನ್ನು ನೀವು ಉಪಯೋಗ ಮಾಡದೆ ಇರ್ಬೋದು. ಆ ನೀರನ್ನೆಲ್ಲ ತೆಗೆದು ಭಾಗ ಮಾತ್ರ ಉಪಯೋಗ ಮಾಡಿದ್ರೆ ಆಯಿತು. ಆದರೆ ನಿಮಗೆ ಕಹಿ ಇಷ್ಟ ಅನ್ನೋರು ನೀವು ಹಾಗೆ ಕೂಡ ಉಪಯೋಗ ಮಾಡ್ಕೋಬೋದು. ಒಂದು ಪಾತ್ರೆಯಲ್ಲಿ ಎಣ್ಣೆಯನ್ನು ಬಿಸಿ ಮಾಡಬೇಕು. ಇದಕ್ಕೆ ನಾನು ಇಡಿಯಾದಂತಹ ಮೆಂತ್ಯ ಕಾಳನ್ನು ಹಾಕ್ತಾಯಿದ್ದೀನಿ. ನೀವು ಬೇಕು ಅನಿಸಿದ್ರೆ ಮೆಂತ್ಯ ಮತ್ತು ಸಾಸಿವೆಯನ್ನು ಹುರಿದು ಪುಡಿ ಮಾಡಿ ಕೂಡ ಹಾಕೋಬೋದು. ನಾನು ಇಡಿಯಾಗೆ ಹಾಕಿದ್ದೀನಿ. ಎಣ್ಣೆಯಲ್ಲಿ ಸ್ವಲ್ಪ ಅರೋಮ ಬರೋವರೆಗೂ ಇದನ್ನು ಹುರಿಬೇಕಾಗುತ್ತೆ. ಮೆಂತ್ಯ, ಇಂಗು ಮತ್ತು ಸ್ವಲ್ಪ ಸಾಸಿವೆಯನ್ನು ಹಾಕಿ ಚೆನ್ನಾಗಿ ಹುರಿದಿದ್ದೀನಿ. ಮೊದಲೇ ಹೇಳಿದ ಹಾಗೆ ನೀವು ಇದೆರಡನ್ನು ಸೇರಿಸಿ ಹುರಿದು ಪುಡಿ ಮಾಡಿ ಕೂಡ ಅದನ್ನು ಸೇರಿಸ್ಕೋಬೋದು.
ಮೆಂತ್ಯ ಕಾಳು ಚೆನ್ನಾಗಿ ಕೆಂಪಾಗಿದೆ. ಈಗ ನಾವು ಹಾಗಲಕಾಯಿಯ ರಸವನ್ನೆಲ್ಲ ಹಿಂಡಿ ಆ ಭಾಗವನ್ನು ಇಲ್ಲಿ ಹಾಕ್ಕೋಬೇಕಾಗತ್ತೆ. ಇದರಿಂದ ಕಹಿ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಲಕಾಯಿ ಅದರ ನೇಚರ್ ಅಂದರೆ ಅದರ ಗುಣವೇ ಕಹಿ, ಅದನ್ನು ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಕೆಂಪಗಾಗುವವರೆಗೂ ಹುರಿಬೇಕು. ಚೆನ್ನಾಗಿ ಹುರಿಬೇಕು, ಇಲ್ಲದೋದರೆ ನಾವು ಜಾಸ್ತಿ ದಿನ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಚೆನ್ನಾಗಿ ಹುರಿದ ಮೇಲೆ ಇದಕ್ಕೆ ನಾವು ಬೆಲ್ಲವನ್ನು ಸೇರಿಸಬೇಕು. ಇದು ಸಿಹಿ ಹುಳಿ ಖಾರ ಮಿಶ್ರಿತವಾದಂತಹ ಒಂದು ಗೊಜ್ಜು. ಇದಕ್ಕೆ ಚೆನ್ನಾಗಿ ಕಿವುಚಿದಂತಹ ಹುಣಸೆ ಹಣ್ಣಿನ ರಸವನ್ನು ಹಾಕಬೇಕು. ಹುಣಸೆ ಹಣ್ಣಿನ ರಸಕ್ಕೆ ಎಷ್ಟು ಬೇಕೋ ಅಷ್ಟೇ ನೀರನ್ನು ಇಲ್ಲಿ ಸೇರಿಸ್ಕೋಬೇಕು. ಜಾಸ್ತಿ ನೀರನ್ನು ಸೇರಿಸ್ಕೊಳ್ಳೋದಕ್ಕೆ ಹೋಗಬಾರ್ದು, ಇಲ್ಲದೆ ಹೋದರೆ ನಾವು ತುಂಬ ದಿನಗಳ ಕಾಲ ಇಡೋದಕ್ಕೆ ಆಗೋದಿಲ್ಲ. ನಿಮಗೆ ನೀರು ನೀರು ಬೇಕು ಅಂತಂದರೂ ಕೂಡ ಮಾಡ್ಕೋಬೋದು, ಆದರೆ ಅದನ್ನು ಜಾಸ್ತಿ ದಿನ ಇಡೋದಕ್ಕೆ ಆಗೋದಿಲ್ಲ. ಹಾಗೆ ಕೆಂಪು ಮೆಣಸಿನ ಪುಡಿ, ನೀವು ಖಾರ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಬೆಲ್ಲ ಎಲ್ಲ ಕರಗಿ ಕಲರ್ಫುಲ್ ಆಗಿರುವಂತಹ ಗೊಜ್ಜು ರೆಡಿ ಆಗ್ತಾ ಇದೆ. ಅದು ಚೆನ್ನಾಗಿ ಪಾಕ ಬರಬೇಕು. ನಿಮಗೆ ಪಾಕ ಬಂದಿದ್ದು ಗೊತ್ತಾಗುತ್ತೆ, ಅಂಟಂಟಾಗಿ ಬರುತ್ತೆ. ಅಲ್ಲಿವರೆಗೂ ನೀವು ಇದನ್ನು ಚೆನ್ನಾಗಿ ಬೇಯಿಸಬೇಕು, ಚೆನ್ನಾಗಿ ಕುದಿಸ್ಬೇಕು. ಹೀಗೆ ಕುದಿಸೋದ್ರಿಂದ ಇದನ್ನು ತುಂಬ ದಿನಗಳವರೆಗೆ ಇಟ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಆರೋಗ್ಯಕ್ಕೂ ಹಾಗಲಕಾಯಿ ತುಂಬ ಒಳ್ಳೆಯದು. ನೀವು ಮಾಡ್ಕೊಳ್ಳಿ, ನನಗೆ ಫೀಡ್ಬ್ಯಾಕನ್ನು ಹೇಳಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಶೇರ್ ಮಾಡಿ. Thank you.